ಮಹಾ ಮಳೆಗೆ ಬೆಳಗಾವಿಯಲ್ಲಿ ಮೊದಲ ಬಲಿಯಾಗಿದೆ. ಮಳೆಗೆ ಮನೆ ಕುಸಿದು ಐವತ್ತು ವರ್ಷದ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ಬೆಳಗಾವಿಯಲ್ಲಿ ಸುರಿತಾ ಇರುವಂತಹ ಮಹಾ ಮಳೆಗೆ ಮೊದಲು ಬಲಿ ಇದು. ನಿಪ್ಪಾಣಿ ಹೊರವಲಯದ ಜತ್ರಾಟ್ ವೇಸ್ ಬಳಿ ನಡೆದಿರುವಂತಹ ಘಟನೆ ಇದು. ತಿರುಪತಿ ರಾಜಕುಮಾರ ಸಾವಿಗೀಡಾಗಿದ್ದಾರೆ. ಅವರ ಪತ್ನಿಗೂ ಸಹ ಗಾಯಗಳಾಗಿದೆ. ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಬೆಳಗ್ಗೆ ಮೂರು ಗಂಟೆಗೆ ಅವರ ಮನೆ ಕುಸಿತ ಆಗಿದ್ದು, ಮಲಗಿದ್ದಾಗ ಕುಸಿದ ಮನೆ, ಹೀಗಾಗಿ ಸ್ಥಳದಲ್ಲೇ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ಐವತ್ತು ವರ್ಷದ ವ್ಯಕ್ತಿ ಮನೆ ಕುಸಿತದಿಂದಾಗಿ ದುರ್ಮರಣಕ್ಕೀಡಾಗಿದ್ದಾರೆ. ಇನ್ನು ಇವರ ಪತ್ನಿಗೂ ಸಹ ಗಾಯಗಳಾಗಿದೆ. ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಬೆಳಗಿನ ಜಾವ ಮೂರು ಗಂಟೆಗೆ ಮನೆ ಕುಸಿತ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಮನೆ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಏನೆಲ್ಲ ಅವಾಂತರ ಅಲ್ಲಿ ಸೃಷ್ಟಿಯಾಗಿದೆ ಅಂತ. ಇಲ್ಲಿ ಜೊತೆಗೆ ಐವತ್ತು ವರ್ಷದ ವ್ಯಕ್ತಿ ಸಾವಿಗೆ ಕಾರಣ ಆಗಿದೆ ಈ ಮಳೆ. ನಿಪ್ಪಾಣಿ ಹೊರೆಯಲದ ಹೊರವಲಯದ ಜತ್ರಾಟ್ ಬಳಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಇಡೀ ಮಳೆ ಸುರಿದಿದೆ. ಹೀಗಾಗಿ ಮನೆ ಕುಸಿದು ಬೆಳಗಿನ ಜಾವ ಮೂರು ಗಂಟೆಗೆ ತಿರುಪತಿ ರಾಜಕುಮಾರ್ ಅವರು ಮೃತಪಟ್ಟಿದ್ದಾರೆ. ಅವರ ಪತ್ನಿಗೂ ಸಹ ಗಾಯಗಳಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.